ಎಲ್ಲರೂ ಬಂದು ನೀವೇ
ನಿನ್ನೆ ನಿಮ್ಮ ಪಕ್ಷದ್ದು ಹೊಸ ಪದಾಧಿಕಾರಿಗಳ ಪಟ್ಟಿ ರಿಲೀಸ್ ಆಯ್ತ್ರಿ.
ಅದು ಮುಂಜಾನೆ ಐದುವರೆಗೇನೆ ಹೇಳೀನಿ, ಇನ್ನು ಹಗಲೆಲ್ಲ ಅದನ್ನೇ ಏನು ಹೇಳೋದಿಲ್ಲ.
ಹ್ಮ್
ಈಗ ಒಟ್ಟು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ದೇಶಕ್ಕೆ ನರೇಂದ್ರ ಮೋದಿ ಅವ್ರ ಬಗ್ಗೆ ಇಲೆಕ್ಷನ್ ಮಾಡೋದು, ಮುಂದೆ ಏನಾಗ್ತದೆ ನೋಡೋಣ.
ಹ್ಮ್ ಅಲ್ಲ, ಈಗ ಮೊದಲೊಂದ್ಸಲ ಹೇಳಿದ್ರಿ ಸರ್ ನೀವು, ವಿರೋಧ ಪಕ್ಷ ನಾಯಕ ಆಗೋ ಸಂದರ್ಭದಲ್ಲಿ, ರಾಜ್ಯದ ರಾಜ್ಯಾಧ್ಯಕ್ಷರ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಪ್ರಾಧಾನ್ಯತೆ ಸಿಗ್ಬೇಕಂತ. ಕನಿಷ್ಠ ಈ ಪಟ್ಟಿನಲ್ಲಾದ್ರೂ ನಿಮ್ಗೆ ಸಿಕ್ಕಿದೆ ಉತ್ತರ ಕರ್ನಾಟಕಕ್ಕೆ ಅಂತ ಸ್ಯಾಟಿಸ್ಫೈಡಾ?
ಕೊಡ್ಲಿಲ್ಲಲ್ರಿ ಅವೆಲ್ಲ ಯಾವುದೋ ಅಲ್ರಿ ಪಾಲ್ತು ಅವು ಏನತ್ತಾರಲ್ಲ ಉಪಾಧ್ಯಕ್ಷ ಕಾರ್ಯದರ್ಶಿ ಅವೆಲ್ಲ ನಮ್ಗೆ ಉತ್ತರ ಕರ್ನಾಟಕ ಕೊಡ್ತಾರೆ.
ಹಾಂ
ಚಲೋ ಚಲೋ ಏನದಾವಲ್ಲ ವಿರೋಧ ಪಕ್ಷ ವಿಧಾನಸಭೆಯದ್ದು ಆ ಕಡೆ, ಇನ್ನು ವಿಧಾನ ಪರಿಷತ್ ಈ ಕಡೆದೊಂದು ಮಾಡ್ತಾರೆ ನೋಡಕತ್ರಿ.
ಹಾಂ ಹೌದು
ಆ ಎನ್ ರವೀನ್ ರವಿಕುಮಾರ್ ಅವರು ಯಡಿಯೂರಪ್ಪನ ಶಿಷ್ಯ, ಈಗ ಅವ್ರು ಮಾಡ್ತಾರೆ.
ಹಾಂ
ಅವು ಉತ್ತರ ಕರ್ನಾಟಕ ಕೊಟ್ಟಿವಿ ಅಂತ ಹೇಳ್ತಾರೆ ಅಷ್ಟು.
ಹ್ಞೂ
ರಾಜ್ಯಾಧ್ಯಕ್ಷ ವಿರೋಧ ಪಕ್ಷದ್ದು ಚಲೋ ಇದ್ದಿದ್ದು ಬೆಣ್ಣೆ ಎಲ್ಲ ಯಡಿಯೂರಪ್ಪಗೆ, ಈ ಕಡೆ ಮಜ್ಜಿಗೆ ಎಲ್ಲ ಉತ್ತರ ಕರ್ನಾಟಕಕ್ಕೆ.
ಮಲಾಯಿ.
ಸರ್, ಈಗ ಎಲ್ಲ ಒಂದ್ ಸೈಡ್ ಆಗ್ತಾ ಇದೆ ಏನ್ ಸರ್?
ಮತ್ತೊಂದು ಟೈಮ್ ಹ್ಞೂ ಅದು ನಡೀದೆ ರೀ, ಕೆಲವೊಂದು ದಿವಸ ಇರ್ತದೆ.